ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂತಹ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಸಿ ರಿಯಾಕ್ಟಿವ್ ಪ್ರೋಟೀನ್ ಅಂತ ಒಂದು ಬ್ಲಡ್ ಟೆಸ್ಟ್ ಏನು ಮಾಡ್ತಾ ಇರ್ತೇವೆ, ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸಿ ರಿಯಾಕ್ಟಿವ್ ಪ್ರೋಟೀನ್ ಅಂದರೆ ಏನು? ಇದು ಒಂದು ಪ್ರೋಟೀನ್. ಈ ಪ್ರೋಟೀನ್ ನಮ್ಮ ಯಕೃತ, ನಮ್ಮ ಲಿವರ್ ಪ್ರೊಡ್ಯೂಸ್ ಮಾಡುತ್ತೆ ಯಾವಾಗ ನಮ್ಮ ಬಾಡಿಯಲ್ಲಿ ಉರಿಯೂತ ಇರುತ್ತೆ, ಇನ್ಫ್ಲಮೇಷನ್ ಇರುತ್ತೆ. ಈಗ ಉರಿಯೂತ ಅಥವಾ ಇನ್ಫ್ಲಮೇಷನ್ ಅಂದರೆ ಏನು? ಸಪೋಸ್ ನಮ್ಮ ಬಾಡಿಯ ಮೇಲೆ ಯಾವುದೋ ಒಂದು ಬ್ಯಾಕ್ಟೀರಿಯಾನೋ ಅಥವಾ ಏನೋ ಒಂದು ಇನ್ಫೆಕ್ಷನ್ನು ಈ ಥರದ್ದೇ ಯಾವಾಗಲೂ ಅಟ್ಯಾಕ್ ಆದಾಗ ನಮ್ಮ ಬಾಡಿ ಅದಕ್ಕೆ ರಿಸ್ಪಾಂಡ್ ಮಾಡುತ್ತೆ. ಹೇಗೆ ರಿಸ್ಪಾಂಡ್ ಮಾಡುತ್ತೆ? ಅದನ್ನು ಫೈಟ್ ಮಾಡಲಿಕ್ಕೆ ಕೆಲವೊಂದು ಕೆಮಿಕಲ್ಸನ್ನು ಸೆಕ್ರೇಟ್ ಮಾಡುತ್ತೆ. ಈ ಬಿಳಿ ರಕ್ತ ಕಣಗಳಲ್ಲಿ ಬರ್ತಾವೆ, ಅಲ್ಲಿ ರೆಡ್ನೆಸ್ ಆಗತ್ತೆ, ಸ್ವೆಲ್ಲಿಂಗ್ ಬರುತ್ತೆ. ಸೊ ಇವೆಲ್ಲವನ್ನ ನಾವು ಕೂಡಿ ಉರಿಯೂತ ಅಂತ ಹೇಳ್ತಾ ಇರ್ತೇವೆ. ಒಂದ್ಸಲ ಆ ಬ್ಯಾಕ್ಟೀರಿಯಾನೋ ವೈರಸ್ಸೋ ಫಂಗಸ್ಸೋ ಈ ಥರದೆಲ್ಲ ಹೋದಾಗ ಈ ಇನ್ಫ್ಲಮೇಷನ್ ಏನಾಗತ್ತೆ, ನಿಂತು ಹೋಗುತ್ತೆ. Inflammation will subside. So ನಮ್ಮ ಬಾಡಿಯಲ್ಲಿ ಎಲ್ಲೋ ಒಂದು ಕಡೆ ಉರಿಯೂತ ನಡೀತಾ ಇದೆ ಅಂತ ತಿಳಿಸ್ಕೊಡುವಂತಹ ಒಂದು ಟೆಸ್ಟ್ ಅಂದ್ರೆ ಈ ಸಿ ರಿಯಾಕ್ಟಿವ್ ಪ್ರೋಟೀನ್. ಈಗ ಉರಿಯೂತ ನಿಮ್ಮ ಹಾರ್ಟಲ್ಲಿ ಆಗ್ತಾ ಇರ್ಬೋದು, ನಿಮ್ಮ ಪುಪ್ಪುಸದಲ್ಲಿ ಆಗ್ತಾ ಇರ್ಬೋದು, ನಿಮ್ಮ ಕಿಡ್ನಿಯಲ್ಲಿ ಆಗ್ತಾ ಇರ್ಬೋದು, ನಿಮ್ಮ ಬೋನ್ಸಲ್ಲಿ ಆಗ್ತಾ ಇರ್ಬೋದು, ಎಲ್ಲೇ ಆಗ್ತಾ ಇರ್ಬೋದು. ಬಟ್ ನಿಮ್ಮ ಸಿ ಆರ್ ಪಿ ಆವಾಗ ನಿಮ್ಮ ಬಾಡಿಯಲ್ಲಿ ಹೆಚ್ಚಿಗೆ ಆಗ್ತಾ ಬರುತ್ತೆ. But mind you, C R P ನಮಗೆ ತಿಳಿಸ್ಕೊಡೋದಿಲ್ಲ, ಓ ಈ ಉರಿಯೂತ ಹಾರ್ಟಲ್ಲಿ ಆಗ್ತಾ ಇದೆ, ಈ ಉರಿಯೂತ ನಿಮ್ಮ ಚರ್ಮದಲ್ಲಿ ಆಗ್ತಾ ಇದೆ, ಇದನ್ನ ಅದು ತಿಳಿಸ್ಕೊಡೋದಿಲ್ಲ. ಇದು ಏನು ಹೇಳುತ್ತೆ? ಹಾ, ನಿಮ್ಮ ಬಾಡಿಯಲ್ಲಿ ಎಲ್ಲೋ ಈ ತರ ಒಂದು ಫೈಟ್, ಇಲ್ಲಿ ಎಲ್ಲೋ ಒಂಥರ ಈ ಯುದ್ಧ ನಡೀತಾ ಇದೆ ನಿಮ್ಮ ಬಾಡಿ ಮತ್ತೆ ಒಂದು ಏಜೆಂಟಿನ ಮಧ್ಯ ಅಂತ. ಸೊ ನಾವು ಪತ್ತೆ ಹಚ್ಚಬೇಕು ಬೇರೆ ಟೆಸ್ಟ್ಗಳ ಮುಖಾಂತರ ಎಲ್ಲಿ ಈ ಉರಿಯೂತ ನಡೀತಾ ಇದೆ ಅಂತ. ಇದಕ್ಕೆ ಸಿಮಿಲರ್ ಆಗಿರುವಂಥ ಇನ್ನೊಂದು ಟೆಸ್ಟ್ ಅಂದ್ರೆ E S R. E S R ಸಹ ಒಂದು ಇನ್ಫ್ಲಮೇಟರಿ ಮಾರ್ಕರ್. ನಿಮ್ಮ ಬಾಡಿಯಲ್ಲಿ ಎಲ್ಲಾದ್ರೂ ಉರಿಯೂತ ನಡೀತಾ ಇದೆ ಅಂದಾಗ ನಿಮ್ಮ ಇ ಎಸ್ ಆರ್ ಹೆಚ್ಚಿಗೆ ಆಗಿರುತ್ತೆ. ಬಟ್ ಎಲ್ಲಿ ನಡೀತಾ ಇದೆ ಅನ್ನೋದನ್ನ ಸಹ ಇ ಎಸ್ ಆರ್ ಹೇಳ್ತಾ ಇರೋದಿಲ್ಲ. ಎಷ್ಟಿರುತ್ತೆ ಈ C R P? Usually laboratories ಅಲ್ಲಿ ನಾವು ನೋಡ್ತೇವೆ less than five milligram per decilitre. But up to ten ನಾವು it's fine, ನಾವೇನು ಅಷ್ಟು ಜಾಸ್ತಿ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಎಸ್, ಹತ್ತರಕ್ಕಿಂತ ಹೆಚ್ಚಿಗೆ ಹೋದಾಗ ನಿಮ್ಮ ಸಿ ರಿಯಾಕ್ಟಿವ್ ಪ್ರೋಟೀನ್ ನಾವು ಬೇರೆ ಇನ್ವೆಸ್ಟಿಗೇಷನ್ ಅನ್ನ ನೋಡ್ಬೇಕಾಗತ್ತೆ, ಯಾಕೆ ಈ ಸಿ ಆರ್ ಪಿ ಹೆಚ್ಚಿಗೆ ಆಗ್ತಾ ಇದೆ ಅಂತ. ಯಾವ ಯಾವ ಕಾರಣದಿಂದ ಈ ಸಿ ಆರ್ ಪಿ ಹೆಚ್ಚಿಗೆ ಆಗ್ಬೋದು? ನಾನೇನು ಹೇಳಿದೆ, ಉರಿಯೂತ ಆದಾಗ, ಇನ್ಫ್ಲಮೇಷನ್ ಆದಾಗ, ಬಾಡಿಯಲ್ಲಿ ನಿಮ್ಮ ಬಾಡಿ ಫೈಟ್ ಮಾಡ್ತಾ ಇದೆ ಅಗೇನ್ಸ್ಟ್ ಯಾವುದೇ ಒಂದು ಏಜೆಂಟಿನ ವಿರುದ್ಧ, ಆವಾಗ ಈ ಉರಿಯೂತ ಆಗತ್ತೆ. ಸೊ ಸಪೋಸ್ ಅದೇನಾದರೂ ಬ್ಯಾಕ್ಟೀರಿಯಾ ಇರ್ಬೋದು, ಫಂಗಸ್ ಇರ್ಬೋದು, ವೈರಸ್ ಇರ್ಬೋದು, ನಿಮ್ಗೆ ಯಾವುದೇ ಒಂದು ಇನ್ಫೆಕ್ಷನ್ ಆಗಿದೆ, ನಿಮ್ಮ ಬಾಡಿ ಅದನ್ನು ತೆಗೆದು ಹಾಕಲಿಕ್ಕೆ ಫೈಟ್ ಮಾಡುತ್ತೆ, ಆವಾಗ ಉರಿಯೂತ ಆಗತ್ತೆ ಆ್ಯಂಡ್ ಆವಾಗ C R P ಹೆಚ್ಚಿಗೆ ಆಗ್ಬೋದು. ಸೊ ಇನ್ಫೆಕ್ಷನ್ಸಲ್ಲಿ C R P ಹೆಚ್ಚಿಗೆ ಆಗ್ಬೋದು. ಬಹಳಷ್ಟು ಸಲ ಪೇಷಂಟ್ಗೆ ಕೆಮ್ಮಿರುತ್ತೆ, ಬಹಳ ಜ್ವರ ಬರ್ತಾ ಇರುತ್ತೆ, ಡಾಕ್ಟರ್ ಸಿ ಆರ್ ಪಿಯನ್ನು ಆರ್ಡರ್ ಮಾಡ್ತಾರೆ ಆ್ಯಂಡ್ C R P ಹೆಚ್ಚಿಗೆ ಆಗಿರುತ್ತೆ. ಪೇಷಂಟಿಗೆ ನಿಮೋನಿಯಾ ಇರ್ಬೋದು, ಏನೋ ಒಂದು ಲಂಗ್ ಇನ್ಫೆಕ್ಷನ್ ಇರ್ಬೋದು, C R P ಹೆಚ್ಚಿಗೆ ಬರ್ತಾ ಇರುತ್ತೆ. ಸೆಕೆಂಡ್ ಕಂಡೀಷನ್ ಅಂದರೆ ಆಟೋ ಇಮ್ಯೂನ್ ಡಿಸೀಸ್. ಸಪೋಸ್ ನಿಮಗೆ ರುಮೆಟಾಯ್ಡ್ ಅರ್ಥ್ರೈಟಿಸ್ ಇದೆ, ಎಸ್ ಎಲ್ ಇ ಇದೆ, ಇಂಥ ಕಂಡೀಷನ್ಸಲ್ಲೆಲ್ಲ ಏನಾಗುತ್ತೆ, ನಮ್ಮ ಬಾಡಿ ತನ್ನ ಓನ್ ಜೀವಕೋಶಗಳ ಅಗೇನ್ಸ್ಟ್ ಅದು ಫೈಟ್ ಮಾಡ್ಲಿಕ್ಕೆ ಶುರು ಆಗುತ್ತೆ. ಆವಾಗಲೂ ಸಹ ಅದು ಉರಿಯೂತವನ್ನು ಮಾಡ್ತಾ ಇರುತ್ತೆ. ಸೊ ಈ ಥರದ ಆಟೋ ಇಮ್ಯೂನ್ ಡಿಸೀಸಲ್ಲಿ C R P ಹೆಚ್ಚಿಗೆ ಆಗ್ಬೋದು. ಅಲರ್ಜಿ ಅಲರ್ಜೀಸಲ್ಲಿ C R P ಹೆಚ್ಚಿಗೆ ಬರ್ತಾ ಇರ್ಬೋದು. ಕೆಲವೊಂದು ಕ್ಯಾನ್ಸರ್ಸ್ ಆವಾಗ C R P ಜಾಸ್ತಿ ಆಗ್ಬೋದು. ಡಯಾಬಿಟಿಸಲ್ಲಿ ನಮ್ಮ ಬಾಡಿಯಲ್ಲಿ ಉರಿಯೂತ ಇರುತ್ತೆ, ಆವಾಗ C R P ಹೆಚ್ಚಿಗೆ ಬರ್ಬೋದು. ನಿಮ್ಮ ಲಂಗ್ಸಲ್ಲಿ ಉರಿಯೂತ ಇತ್ತು, ಪ್ಯಾನ್ಕ್ರೆಟೈಟಿಸ್ ಆಯಿತು, ಹೈ ಬ್ಲಡ್ ಪ್ರೆಷರ್ ಇದ್ದಾಗ ಅದು ಸಹ ನಮ್ಮ ರಕ್ತನಾಳದಲ್ಲಿ ಉರಿಯೂತವನ್ನು ಮಾಡ್ಬೋದು ಆ್ಯಂಡ್ ಆವಾಗಲೂ ಸಹ C R P ಜಾಸ್ತಿ ಆಗ್ತಾ ಇರ್ಬೋದು. ನಮ್ಮ ಹೃದಯದಲ್ಲಿ, ಹಾರ್ಟಲ್ಲಿ ಉರಿಯೂತ ಇದ್ದಾಗ ಆವಾಗಲೂ C R P ಜಾಸ್ತಿ ಆಗ್ತಾ ಇರ್ಬೋದು. ಇನ್ಫ್ಲಮೇಟರಿ ಬಾವೆಲ್ ಡಿಸೀಸ್, ನಿಮಗೆ ಈ ಕರುಳಿನಲ್ಲಿ ಏನಾದರೂ ಉರಿಯೂತವಾಗಿತ್ತು, ಅದು ಕ್ರಾನ್ಸ್ ಡಿಸೀಸ್ ಇರ್ಬೋದು, ಅಲ್ಸರೇಟಿವ್ ಕೊಲೈಟಿಸ್ ಇರ್ಬೋದು, ಈ ಥರದ ಉರಿಯೂತ ಆದಾಗ C R P ಹೆಚ್ಚಿಗೆ ಬರ್ತಾ ಇರ್ಬೋದು. ಶ್ರೋಣಿಯ ಉರಿಯೂತದ ರೋಗ, ಸೊ ಯಾವಾಗ ನಮ್ಮ ಶ್ರೋಣಿಯಲ್ಲಿ ಸಹ ಇನ್ಫ್ಲಮೇಷನ್ ಆಗ್ತಾ ಇರುತ್ತೆ, ಬೇಸಿಕಲಿ ನಿಮ್ಮ ಬಾಡಿಯಲ್ಲಿ ಎಲ್ಲೇ ಒಂದು ಉರಿಯೂತ ಇರಲಿ ಆವಾಗ C R P ಹೆಚ್ಚಿಗೆ ಆಗುವಂಥ ಚಾನ್ಸಸ್ ಇರುತ್ತೆ. ಸ್ಮೋಕಿಂಗ್ ನಿಮ್ಮ ಬಾಡಿಯಲ್ಲಿ ಉರಿಯೂತವನ್ನು ಮಾಡತ್ತೆ, ಅದರಿಂದ ಸಹ ಈ C R P ಹೆಚ್ಚಿಗೆ ಬರಬಹುದು. ನೀವು ತುಂಬ ಬೊಜ್ಜು ಜಾಸ್ತಿ ಇದೆ, ಒಬೇಸಿಟಿ, ಇದು ನಮ್ಮ ಬಾಡಿಯಲ್ಲಿ ಉರಿಯೂತವನ್ನ ಮಾಡ್ತಾ ಇರುತ್ತೆ, ಆವಾಗಲೂ ಸಹ C R P ಹೆಚ್ಚಿಗೆ ಬರ್ಬೋದು. ಈಗ C R P ಹೆಚ್ಚಿಗೆ ಆದಾಗ ನಮಗೆ ಏನೇನು ಲಕ್ಷಣಗಳು ಬರ್ತವೆ? ನಾನು ಹೇಳಿದೆ C R P ಏನು ಸಜೆಸ್ಟ್ ಮಾಡುತ್ತೆ, ನಿಮ್ಮ ಬಾಡಿಯಲ್ಲಿರುವಂಥ ಉರಿಯೂತ. ಸೊ ಉರಿಯೂತ ಇದ್ದಾಗ ನಮ್ಮ ಬಾಡಿ ಏನು ಪ್ರೊಡ್ಯೂಸ್ ಮಾಡುತ್ತೆ? ಈಗ ನಮ್ಮ ಬಾಡಿ ಒಂದು ಬ್ಯಾಕ್ಟೀರಿಯಾ ಅಗೇನ್ಸ್ಟ್ ಫೈಟ್ ಮಾಡಬೇಕು ಅಂದಾಗ ಅದೇನು ಮಾಡುತ್ತೆ, ಅಲ್ಲಿ ಬಿಳಿ ರಕ್ತ ಕಣಗಳನ್ನು ತರುತ್ತೆ, ಅಲ್ಲಿ ಸ್ವೆಲ್ಲಿಂಗ್ ಬರುತ್ತೆ. ಸೊ ಪೇಷಂಟಿಗೆ ಏನಾಗ್ಬೋದು, ಇವೆಲ್ಲ ಆಗ್ತಾ ಇದ್ದಾಗ ಜ್ವರ ಬರ್ತಾ ಇರ್ಬೋದು, ತಲೆನೋವು ಬರ್ತಾ ಇರ್ಬೋದು, ಚಳಿ ಬರ್ಬೋದು, ವಾಂತಿ ಆಗ್ಬೋದು. ನಿಮ್ಮ ಹೊಟ್ಟೆಯಲ್ಲಿ ಏನಾದರೂ ಇನ್ಫೆಕ್ಷನ್ ಇತ್ತು ಅಂದರೆ ಪೇಷಂಟಿಗೆ ಲೂಸ್ ಮೋಷನ್ ಆಗ್ಬೋದು, ವಾಮಿಟಿಂಗ್ ಆಗಲಿಕ್ಕೆ ಶುರು ಆಗ್ಬೋದು. ಪೇಷಂಟಿಗೆ ಜಾಯಿಂಟಿನ ಉರಿಯೂತ ಇತ್ತು ಅಂದಾಗ ಜಾಯಿಂಟ್ ಪೇನ್ ಬರ್ಬೋದು, ಲಂಗಿನ ಇನ್ಫೆಕ್ಷನ್ ಇದ್ದಾಗ ಪೇಷಂಟಿಗೆ ಕೆಮ್ಮು ಬರ್ಬೋದು, ಪ್ಯಾನ್ಕ್ರಿಯಾಟೈಟಿಸ್ ಅಲ್ಲಿ ಹೊಟ್ಟೆ ನೋವು ಬರ್ತಾ ಇರ್ಬೋದು, ಶ್ರೋಣಿಯ ಉರಿಯೂತದ ರೋಗದಲ್ಲಿ ಪೇಷಂಟಿಗೆ ವೈಟ್ ಡಿಸ್ಚಾರ್ಜ್ ಆಗ್ತಾ ಇರ್ಬೋದು, ಕಿಬ್ಬೊಟ್ಟೆ ಹತ್ರ ನೋವು ಬರ್ತಾ ಇರ್ಬೋದು, ಅಲರ್ಜಿ ಇದ್ದಾಗ ಪೇಷಂಟಿಗೆ ರ್ಯಾಷಸ್ ಬರ್ಬೋದು. ಸೊ ಇವೆಲ್ಲ ಸಿಂಪ್ಟಮ್ಸ್ ಬರ್ತಾ ಇರ್ಬೋದು ನಿಮ್ಮ C R P ಹೆಚ್ಚಿಗೆ ಆದಾಗ. ಸೊ C R P ಇಂದ ನಾವು ಈ ಥರ ಸಿಂಪ್ಟಮ್ಸ್ ಯಾವಾಗ ನೋಡ್ತಾ ಇರ್ತೇವೆ ಡಾಕ್ಟರ್ಸ್, ಸೊ ನಮಗೆ ಅನ್ಸತ್ತೆ ಇವರಿಗೆ ಏನೋ ಒಂದು ಏನೋ ಬಾಡಿಯಲ್ಲಿ ಉರಿಯೂತ ಆಗ್ತಾ ಇರ್ಬೋದು, ಏನೋ ಒಂದು ಇನ್ಫೆಕ್ಷನ್ನಿನ ಸೈನ್ ಇದೆ ಅನ್ಸತ್ತೆ. ಸೊ ಡಾಕ್ಟರ್ ಸಿ ಆರ್ ಪಿಯನ್ನು ಆರ್ಡರ್ ಮಾಡ್ತಾರೆ. ಆ್ಯಂಡ್ ಈ ಥರದ ಉರಿಯೂತ ಇದ್ದಾಗ ಯೂಶ್ವಲಿ ಸಿ ಆರ್ ಪಿ ಹೆಚ್ಚಿಗೆ ಬರ್ತಾ ಇರುತ್ತೆ. ಬಹಳಷ್ಟು ಸಲ ಪೇಷಂಟ್ಸ್ ಈ ಕ್ವೆಶನನ್ನು ನನಗೆ ಕೇಳ್ತಾರೆ, ನಮ್ಮ ಸಿ ಆರ್ ಪಿ ಹೆಚ್ಚಿಗೆ ಬಂದಿದೆ, ಸೊ ನಾವು ಏನು ಮಾಡಬೇಕು ಇದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ? ಸೊ ಆನ್ಸರ್ ಬಹಳ ಸಿಂಪಲ್ ಇರುತ್ತೆ. ನಾನು ಆಲ್ರೆಡಿ ಹೇಳಿದೆ ಸಿ ಆರ್ ಪಿ ಯಾಕೆ ಹೆಚ್ಚಿಗೆ ಆಗಿರುತ್ತೆ, ನಿಮ್ಮ ಬಾಡಿಯಲ್ಲಿ ಉರಿಯೂತ ಇದೆ. ಸೊ ಯಾವುದರಿಂದ ಉರಿಯೂತ ಆಗ್ತಾ ಇದೆ ಅದನ್ನು ನಾವು ಟ್ರೀಟ್ ಮಾಡಿದರೆ ಈ ಸಿ ಆರ್ ಪಿ ಆಟೋಮ್ಯಾಟಿಕಲಿ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಸೊ ಸಪೋಸ್ ನಿಮಗೆ ಈಗ ಲಂಗ್ ಇನ್ಫೆಕ್ಷನ್ ಇದೆ, ತುಂಬ ಕೆಮ್ಮಿದೆ, ಕಫ ಬರ್ತಾ ಇದೆ, ಜ್ವರ ಬರ್ತಾ ಇದೆ, ನೀವು ನಿಮ್ಮ ಈ ಕೆಮ್ಮಿಗೆ, ಈ ಇನ್ಫೆಕ್ಷನ್ನಿಗೆ, ಈ ಕಫಕ್ಕೆ ಆ್ಯಂಟಿಬಯೋಟಿಕ್ಸು, ಕೆಮ್ಮಿನ ಔಷಧಿಯೋ ಇವುಗಳನ್ನು ತೆಗೆದುಕೊಂಡು ಟ್ರೀಟ್ ಮಾಡಿದರೆ ಆ ಸಿ ಆರ್ ಪಿ ಆಟೋಮ್ಯಾಟಿಕಲಿ ಕಡಿಮೆ ಬರುತ್ತೆ. ಸಿ ಆರ್ ಪಿಯನ್ನು ಕಡಿಮೆ ಮಾಡೋಕ್ಕೆ ನಮ್ಮ ಹತ್ರ ಯಾವುದು ಔಷಧಿ ಇರೋದಿಲ್ಲ. ಏನು ಈ ಸಿ ಆರ್ ಪಿಯನ್ನು ಹೆಚ್ಚಿಗೆ ಮಾಡ್ತಾ ಇದೆ, ಸಪೋಸ್ ನಿಮಗೆ ರುಮೆಟಾಯ್ಡ್ ಆರ್ಥ್ರೈಟಿಸು, ಜಾಯಿಂಟ್ ಪೇನೋ ಇದೆ, ನೀವು ಜಾಯಿಂಟ್ ಪೇನಿಗೆ ನಾವು ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದೀವಿ, ಅದರಿಂದ ಪೇಷಂಟಿಗೆ ಅಲ್ಲಿನ ಉರಿಯೂತ ಕಡಿಮೆ ಆಗುತ್ತೆ. ನಾವು ಸ್ಟಿರಾಯ್ಡ್ಸ್ ಕೊಡ್ಬೋದು, ಪೇನ್ ಕಿಲ್ಲರ್ ಕೊಡ್ಬೋದು, ಇವೆಲ್ಲ ಕೊಟ್ಟಾಗ ಏನಾಗುತ್ತೆ, ಅಲ್ಲಿನ ಉರಿಯೂತ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗತ್ತೆ ಆ್ಯಂಡ್ ಪೇಷಂಟಿನ ಸಿ ಆರ್ ಪಿ ಕಡಿಮೆ ಬರುತ್ತೆ. ಸಿಮಿಲರ್ಲಿ ಪ್ಯಾನ್ಕ್ರಿಯಾಟೈಟಿಸ್, ಪೇಷಂಟಿಗೆ ಪ್ಯಾನ್ಕ್ರಿಯಾಟೈಟಿಸ್ ಆಗಿದೆ, ಸಿ ಆರ್ ಪಿ ಹೆಚ್ಚಿಗೆ ಬಂದಿದೆ. ಸೊ ನಾವು ಸಿ ಆರ್ ಪಿ ಟ್ರೀಟ್ಮೆಂಟ್ ಕೊಡ್ತಾ ಇರೋದಿಲ್ಲ, ನಾವು ಟ್ರೀಟ್ಮೆಂಟ್ ಕೊಡ್ತೇವೆ ಪ್ಯಾನ್ಕ್ರಿಯಾಟೈಟಿಸ್ಗೆ. ಸೊ ಪೇಷಂಟಿಗೆ ಯಾವಾಗ ನಾವು ಆ್ಯಂಟಿಬಯೋಟಿಕ್ ಹಾಕ್ತೇವೆ, I V ಫ್ಲೂಯಿಡ್ಸನ್ನು ಹಾಕ್ತಾ ಇರ್ತೇವೆ, ಪೇನ್ ಕಿಲ್ಲರ್ಸನ್ನು ಹಾಕ್ತೇವೆ, ಪೇಷಂಟಿನ ಪ್ಯಾನ್ಕ್ರಿಯಾಸ್ ಸ್ವಲ್ಪ ಹೀಲ್ ಆಗ್ತಾ ಬರುತ್ತೆ, ಇನ್ಫ್ಲಮೇಷನ್ ಕಡಿಮೆ ಆಗ್ತಾ ಬರುತ್ತೆ, ಉರಿಯೂತ ಕಡಿಮೆ ಆಗ್ತಾ ಬರುತ್ತೆ. ಈ ಥರ ಕಡಿಮೆ ಆದಾಗ ಸಿ ಆರ್ ಪಿ ಆಟೋಮ್ಯಾಟಿಕಲಿ ಕಡಿಮೆ ಆಗುತ್ತೆ. ಸೊ ಸಿ ಆರ್ ಪಿಯನ್ನು ನಾವು ಕಡಿಮೆ ಮಾಡಬೇಕು ಅಂದಾಗ ಸಿ ಆರ್ ಪಿ ಯಾಕೆ ಹೆಚ್ಚಿಗೆ ಆಗಿದೆ ಅನ್ನೋದನ್ನು ಫಸ್ಟ್ ಫೈಂಡ್ ಔಟ್ ಮಾಡಬೇಕು. ಹೇಗೆ ಫೈಂಡ್ ಔಟ್ ಮಾಡ್ತೀರಾ? ನಿಮ್ಮ ಸಿ ಆರ್ ಪಿ ಹೆಚ್ಚಿಗೆ ಬಂತು, ಪೇಷಂಟಿಗೆ ಏನೇನು ಲಕ್ಷಣ ಇದೆ, ಇದು ಯಾವ್ದು ಹತ್ರ ಪಾಯಿಂಟ್ ಔಟ್ ಮಾಡ್ತಾ ಇದೆ, ಓ ಪೇಷಂಟಿಗೆ ಲಂಗ್ ಇನ್ಫೆಕ್ಷನ್ ಆಗಿದೆ, ಪೇಷಂಟಿಗೆ ಯಾವುದೋ ಒಂದು ಜಾಯಿಂಟ್ ಪೇನ್ ಇದೆ, ಅದರ ಟೆಸ್ಟಿಂಗ್ಗಳನ್ನ ಮಾಡಬೇಕು. ಅದು ಎಕ್ಸ್ರೇ ಆಗಿರ್ಬೋದು, ನಾವು ಎಮ್ ಆರ್ ಐ ಮಾಡಿದ್ವಿ, ಲಂಗ್ ಇನ್ಫೆಕ್ಷನ್ ಇದೆ ಅಂದರೆ ಕಫದ ಪರೀಕ್ಷೆ ಮಾಡಿ ನೋಡಿದ್ವಿ, ಇವೆಲ್ಲ ಮಾಡಿದಾಗ ನಮಗೆ ಒಂದು ಡಯಾಗ್ನೋಸಿಸ್ ಗೊತ್ತಾಗುತ್ತೆ. ಸೊ ಸಿ ಆರ್ ಪಿ ಏನು ನಿಮ್ಮನ್ನು ಗೈಡ್ ಮಾಡುತ್ತೆ, ಓ ಇಲ್ಲಿ ಉರಿಯೂತ ಇದೆ ಅನ್ಸತ್ತೆ, ನೀವು ಈ ಥರ ಈ ಡಿರೆಕ್ಷನಲ್ಲಿ ಹೋಗಿ ಅಂತ. ಸೊ ಡಾಕ್ಟರ್ ಅದನ್ನು ಹಿಡ್ಕೊಂಡು ಮುಂದಿನ ಇನ್ವೆಸ್ಟಿಗೇಷನನ್ನು ಮಾಡಿ ಪತ್ತೆ ಹಚ್ತಾರೆ ಆ್ಯಂಡ್ ಅದರ ಮೇಲೆ ಅದಕ್ಕೆ ಟ್ರೀಟ್ಮೆಂಟನ್ನು ಕೊಡ್ತಾ ಇರ್ತಾರೆ. So that is about lowering the C R P. Yes, ಕೆಲವೊಂದು ಫುಡ್ಸಿಂದ, ಕೆಲವೊಂದು ಲೈಫ್ ಸ್ಟೈಲ್ ಚೇಂಜಸ್ಸಿಂದ ನೀವು ಓವರ್ ಆಲ್ ನಿಮ್ಮ ಬಾಡಿಯಲ್ಲಿ ಇರುವಂಥ ಉರಿಯೂತವನ್ನು ಕಡಿಮೆ ಮಾಡ್ಕೊಳ್ಬಹುದು. ನಾವು ಯಾವಾಗ ಒಂದು ಸಮತೋಲಿತ ಆಹಾರವನ್ನು ತಿಂತೇವೆ, ಯಾವುದರಲ್ಲಿ ಅಡಿಕ್ವೇಟ್ ಯುನೋ ಕಾರ್ಬೋಹೈಡ್ರೇಟ್ಸ್ ಇದೆ, ಪ್ರೋಟೀನ್ಸ್ ಇದೆ, ಒಳ್ಳೆಯ ಫ್ಯಾಟ್ಸ್ ಇದ್ದಾವೆ, ಇವುಗಳನ್ನು ನಾವು ನಮ್ಮ ಆಹಾರದಲ್ಲಿ ಅಳವಡಿಸ್ಕೊಳ್ತೇವೆ, ನಮ್ಮ ಬಾಡಿಯಲ್ಲಿ ಇರುವಂಥ ಉರಿಯೂತ ಕಡಿಮೆ ಆಗ್ತಾ ಬರುತ್ತೆ. ಸೊ ಬ್ಯಾಲೆನ್ಸ್ಡ್ ಡಯಟ್, ಈ ಸಮತೋಲಿತ ಆಹಾರ ಅಂದ್ರೇನು, ನಾವು ಯೂಶ್ವಲಿ ಮನೆಯಲ್ಲಿ ತಿನ್ನುವಂಥ ಆಹಾರ, ಬಟ್ ಅದರಲ್ಲಿ ನಾವು ಆದಷ್ಟು ಈ ಹಣ್ಣು ಹಂಪಲ ಇರ್ಬೋದು, ಈ ವೆಜಿಟೇಬಲ್ಸು, ಈ ಒಳ್ಳೆಯ ಫ್ಯಾಟ್ಸು, ಇವುಗಳನ್ನೆಲ್ಲ ನಾವು ಅಳವಡಿಸ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು. ಯಾವಾಗ ನಮ್ಮ ಬಾಡಿಯಲ್ಲಿ ನಾವು ಈ ಆ್ಯಂಟಿ ಇನ್ಫ್ಲಮೇಟ್ರಿ ಫುಡ್ಸನ್ನು ಇನ್ಕ್ಲೂಡ್ ಮಾಡ್ತೇವೆ, ಸಪೋಸ್ ನೀವು ನಿಮ್ಮ ಆಹಾರದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್, ಅದು ಅರಿಶಿನ ಇರ್ಬೋದು, ಬೆಳ್ಳುಳ್ಳಿ ಇರ್ಬೋದು, ಶುಂಠಿ ಇರ್ಬೋದು, ಈ ಥರದ ಆ್ಯಂಟಿ ಇನ್ಫ್ಲಮೇಟ್ರಿ ಸ್ಪೈಸಸ್ ಇರ್ಬೋದು, ಇವುಗಳನ್ನು ಯಾವಾಗ ನೀವು ಅಳವಡಿಸ್ಕೊಳ್ತೀರಾ ನಿಮ್ಮ ಬಾಡಿಯಲ್ಲಿನ ಉರಿಯೂತ ಕಡಿಮೆ ಆಗ್ತಾ ಬರುತ್ತೆ. ಕೆಲವೊಂದು ಫುಡ್ಗಳು ನಿಮ್ಮ ಬಾಡಿಯಲ್ಲಿ ಉರಿಯೂತವನ್ನು ಟ್ರಿಗರ್ ಮಾಡ್ತವೆ. ಯಾವುದು ಆ ಫುಡ್ಡು? ಈ ಪ್ರೊಸೆಸ್ಡ್ ಮೀಟು, ಈ ಪ್ಯಾಕೆಟಲ್ಲಿ ಬರುವಂಥ ಫುಡ್ಡು, ಈ ಬೇಕ್ರಿ ಐಟಮ್ಸು, ಕೇಕ್ಸು, ಬಿಸ್ಕಿಟ್ಸು, ಕರ್ದಿದ ಐಟಮ್ಸು, ಇವೆಲ್ಲ ಏನು ಮಾಡ್ತವೆ, ನಮ್ಮ ಬಾಡಿಯಲ್ಲಿ ಉರಿಯೂತವನ್ನು ಶುರು ಮಾಡ್ತಾ ಇರ್ತವೆ. ಸೊ ಆದಷ್ಟು ಇಂಥ ಆಹಾರಗಳನ್ನು ನೀವು ಕಡಿಮೆ ಮಾಡ್ತಾ ಬರಬೇಕು. ನಿಮ್ಮ ಆಹಾರದಲ್ಲಿ ನೀವು ವೈಟಮಿನ್ ಸಿ ರಿಚ್ ಇರುವಂಥ ಫುಡ್, ವೈಟಮಿನ್ ಸಿ ಒಂದು ಆ್ಯಂಟಿ ಇನ್ಫ್ಲಮೇಟ್ರಿ ಇರುತ್ತೆ, ಒಮೆಗಾ ತ್ರೀ ಫ್ಯಾಟಿ ಆಸಿಡ್, ಈ ಫಿಶ್ಶು, ಈ ಥರದ ಲೀನ್ ಪ್ರೋಟೀನ್ಸು, ಒಳ್ಳೆಯ ಫ್ಯಾಟ್ಸು, ಘೀ, ಇವನ್ನೆಲ್ಲ ಒಂದು ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ತೆಗೆದುಕೊಂಡಾಗ ನಿಮ್ಮ ಬಾಡಿ, ಈ ನಿಮ್ಮ ಮಷೀನ್ ಏನಿದೆ ಒಂದು ಓವರಾಲ್ ಚೆನ್ನಾಗಿ ಫಂಕ್ಷನ್ ಮಾಡ್ತಾ ಇರುತ್ತೆ. ನಾನು ಈ ಡಯಟನ್ನು ಫಾಲೋ ಮಾಡ್ತೇನೆ, ಆ ಡಯಟನ್ನು ಫಾಲೋ ಮಾಡ್ತೇನೆ ಅಂತ ಹೇಳ್ಕೊಂಡು ಸುಮಾರಷ್ಟು ನಿಮಗೆ ಬೇಕಾದಂಥ ನ್ಯೂಟ್ರಿಯೆಂಟ್ ಸಿಗೋದಿಲ್ಲ. ಕೆಲವೊಮ್ಮೆ ಅದೇ ನಿಮಗೆ ಈ ಇನ್ಫ್ಲಮೇಷನನ್ನು ಟ್ರಿಗರ್ ಮಾಡುತ್ತೆ. So keep it simple. ಆದಷ್ಟು ಸಮತೋಲಿತ ಆಹಾರವನ್ನು ತೆಗೆದುಕೊಳ್ಳಿ, ಸಾಕಷ್ಟು ನೀರನ್ನು ಕುಡಿಯಿರಿ, ಸಾಕಷ್ಟು ಫೈಬರನ್ನು ನಿಮ್ಮ ಡಯಟಲ್ಲಿ ತಗೊಳ್ಳಿ. ಅದು in the form of fruits ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಅವುಗಳನ್ನು ನಿಮ್ಮ ಆಹಾರದಲ್ಲಿ ಅಳವಡಿಸ್ಕೊಳ್ಳಿ. ಆ್ಯಂಟಿ ಆಕ್ಸಿಡೆಂಟ್ಸನ್ನು ನಿಮ್ಮ ಆಹಾರದಲ್ಲಿ ತೆಗೆದುಕೊಳ್ಳಿ. ಪ್ಯಾಕೆಟೆಡ್ ಫುಡ್ಡು, ಈ ಪ್ರೊಸೆಸ್ಡ್ ಫುಡ್ಡು, ಈ ಕೆಂಪು ಮಾಂಸ, ಇವುಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಪ್ರೋಬಯೋಟಿಕ್ಸನ್ನು ತೆಗೆದುಕೊಳ್ಳಿ, ಮಜ್ಜಿಗೆ, ಮೊಸರು, ಈ ಥರದ ಪ್ರೋಬಯೋಟಿಕ್ ಇವೆಲ್ಲ ನಮ್ಮ ಬಾಡಿಯಲ್ಲಿ, ನಮ್ಮ ಗಟ್ಟಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾನ ಗ್ರೋ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾ ಇರ್ತವೆ. ಸೊ ಇವೆಲ್ಲ ಮಾಡೋದ್ರಿಂದ ದೇಹದಲ್ಲಿರುವಂಥ ಉರಿಯೂತ ಆಟೋಮ್ಯಾಟಿಕಲಿ ಸ್ವಲ್ಪ ಮಟ್ಟಿಗೆ ಕಂಟ್ರೋಲಿಗೆ ಬರ್ತಾ ಇರುತ್ತೆ. ಎಕ್ಸಸೈಸ್ ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ. ನಾನು ಊಟದಲ್ಲಿ ಇಷ್ಟೆಲ್ಲ ಮಾಡ್ತೇನೆ ಬಟ್ ನಾನು ಎಕ್ಸಸೈಸ್ ಮಾಡೋದಿಲ್ಲ ಅಂದಾಗ that also will not be beneficial. So exercise ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸಪೋಸ್ ನೀವು ಓವರ್ ವೇಟ್ ಆಗಿದ್ದೀರಾ ಅಂದರೆ ಆ ಎಕ್ಸಸ್ ವೇಟೇ ನಿಮ್ಮ ಬಾಡಿಗೆ ಒಂದು ಲೋಡ್ ಆಗುತ್ತೆ, ನಿಮ್ಮ ಬಾಡಿಯ ಮೇಲೆ ಅದು ಉರಿಯೂತವನ್ನು ಮಾಡೋಕ್ಕೆ ಟ್ರಿಗರ್ ಮಾಡ್ತಾ ಇರುತ್ತೆ. ಸೊ ನಿಮಗೆ ಎಕ್ಸೆಸಿವ್ ವೇಟ್ ಇತ್ತು ಅಂದರೆ ಸ್ವಲ್ಪ ವೇಟನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಆ್ಯಂಡ್ ವೇಟನ್ನು ಹೇಗೆ ಕಡಿಮೆ ಮಾಡ್ಕೊಳ್ತೀರಾ? ರೆಗ್ಯುಲರ್ ಎಕ್ಸಸೈಸ್ ಮಾಡ್ತಾ ಇರಬೇಕು ಆ್ಯಂಡ್ ಫುಡ್ಡಲ್ಲಿ ಸಹ ನೀವು ಸ್ವಲ್ಪ ಚೇಂಜಸನ್ನು ಮಾಡ್ಕೊಳ್ಬೇಕು. ಎಕ್ಸೆಸಿವ್ ವೇಟ್ ಇತ್ತು ನಿಮಗೆ, ಓವರ್ ವೇಟ್ ಇದ್ದೀರಾ ಅಂದರೆ ಒಂದೆರಡು ಕೆ ಜಿ ಕಡಿಮೆ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಅಡಿಕ್ವೇಟ್ ಸ್ಲೀಪನ್ನು ಪಡೆಯಿರಿ. ನಿದ್ದೆ ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಈಗಿನ ಕಾಲದಲ್ಲಿ ಬಹಳಷ್ಟು ರೋಗಗಳು ನಮಗೆ ಈ ನಿದ್ದೆ ಸರಿಯಾಗದೆ ಅಥವಾ ನಮ್ಮ ಸ್ಟ್ರೆಸ್ ಲೆವೆಲ್ಸ್ ಹೆಚ್ಚಾಗಿ ಬಹಳಷ್ಟು ರೋಗಗಳು ಬರ್ತಾ ಇರ್ತವೆ. ಸೊ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಬೇಕು, ಆದಷ್ಟು ನಾವು ಟ್ರೈ ಮಾಡಬೇಕು. ಆ್ಯಂಡ್ ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳಿಕ್ಕೆ ಒನ್ ಆಫ್ the Effective ways ಅಂದರೆ ನೀವು seven to eight hours of quality ಸ್ಲೀಪನ್ನು ಪಡೆಯೋದು. ಆದಷ್ಟು ಸನ್ ಎಕ್ಸ್ಪೋಜರ್ ಪಡೆಯಿರಿ. ಸನ್ ಎಕ್ಸ್ಪೋಜರಲ್ಲಿ ವೈಟಮಿನ್ ಡಿ ಇರುತ್ತೆ. ವೈಟಮಿನ್ ಡಿ ಸಹ ಒಂದು ಆ್ಯಂಟಿ ಇನ್ಫ್ಲಮೇಟ್ರಿ ಹಾರ್ಮೋನ್ ಇದು. ಸೊ ಇವೆಲ್ಲ ಚೇಂಜಸ್ಸಿನ ಜೊತೆ ನೀವು ಹೋಲಿಸ್ಟಿಕಲಿ ನೀವು ಒಂದು ಅಪ್ರೋಚ್ ಮಾಡಿದಾಗ ಡೆಫಿನೆಟ್ಲಿ ಬಾಡಿಯಲ್ಲಿನ ಉರಿಯೂತ ಕಡಿಮೆ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡ್ತಾ ಇರುತ್ತೆ. That is all about C R P. ನೆನ್ಪಿಟ್ಕೊಳ್ಳಿ, C R P ಒಂದು ಮಾರ್ಕರ್, ಏನನ್ನ ಹೇಳುತ್ತೆ? ನಿಮ್ಮ ಬಾಡಿಯಲ್ಲಿ ಉರಿಯೂತ ಇದೆ ಅಂತ ಹೇಳ್ತಾ ಇರುತ್ತೆ. ಎಲ್ಲಿದೆ ಅಂತ ಅದು ತಿಳಿಸ್ಕೊಡ್ತಾ ಇರೋದಿಲ್ಲ. ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿಕೊಂಡು ಪತ್ತೆ ಹಚ್ಚಬೇಕು ಎಲ್ಲಿ ಈ ಉರಿಯೂತ ನಡೀತಾ ಇದೆ ಅಂತ, ಆ್ಯಂಡ್ ಅದನ್ನು ಟ್ರೀಟ್ ಮಾಡಬೇಕು. ಅಲಾಂಗ್ ವಿತ್ ನಮ್ಮ ಜೀವನ ಶೈಲಿಯ ಬದಲಾವಣೆಯ ಜೊತೆ ನಾವು ಸಿ ಆರ್ ಪಿಯನ್ನು ಕಡಿಮೆ ಮಾಡ್ಕೊಳ್ಬೋದು. Thank you so much for watching the video. Please like, share and subscribe the channel. Thank you.